ಈ ಮಾತು ಅವ್ರಿಗೆ ಹೇಳಿದ್ರೆ
ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು ಸ್ಯಾಂಕ್ಷನ್ ಆಗ್ತಾ ಇದ್ದಾವೆ.
ಈಗ ಆಗಲೇ ನೋಡಿ, ಅವ್ರು ಹಿರಿಯರಿದ್ದಾರೆ, ನಾವೇನು ಯಾರಿಗೂ ಬುದ್ಧಿವಾದ ಹೇಳೋ ಮಟ್ಟಕ್ಕೆ ಬೆಳೆದಿಲ್ಲ. ಅದೇನಿದೆ, ಅವರು CM ಅವ್ರು ಕರೆದಿದ್ದಾರೆ ಅಂತ ಹೇಳ್ತಾರೆ, ದೊಡ್ಡವರಿಬ್ಬರು ಕೂತ್ಕೊಂಡು ಬಗೆಹರಿಸ್ಕೋತಾರೆ.
ಇಲ್ಲ, ನಾನು ಒಬ್ಬನೇ ಅಲ್ಲ ಸರ್, ಸಾಕಷ್ಟು ಜನರಿಗೂ ಕೂಡ ಅಸಮಾಧಾನ ಇದೆ, ಸುಳ್ಳು ಹೇಳ್ತಾ ಇದಾರೆ ಅಂತ.
ಬಟ್ ನೋಡಿ, ಯಾರೇ ಇರ್ಬೋದು ಸರ್, ಇನ್ಕ್ಲೂಡಿಂಗ್ ಮೀ, ನಾನು ಏನಾದರೂ ಆರೋಪ ಮಾಡ್ತಾ ಇದ್ದರೆ ಅದಕ್ಕೆ ತಕ್ಕಂಗೆ ಪುರಾವೆ ಇದ್ದರೆ ನನ್ನ ಮಾತಿಗೆ ಬೆಲೆ ಇರುತ್ತೆ, ಹೌದಾ ಇಲ್ಲ ಹೇಳಿ? ಈಗ ಭ್ರಷ್ಟಾಚಾರ ನಿಯಂತ್ರಣ ಎಲ್ಲಿಂದ ಪ್ರಾರಂಭ ಆಗಿ ಮೇಲಿಂದ ಆಗಬೇಕು. ಈಗ ನನ್ನ ಇಲಾಖೆಯಲ್ಲೇ ತೊಗೊಳ್ಳಿ, ಈಗ ನಾವು ಹೆಂಗಿದ್ದೀವಿ ಅಂತ ತಮಗೆಲ್ಲ ಗೊತ್ತಿದೆ. ಈಗ ಕೆಳಮಟ್ಟದಲ್ಲಿ PDOಗಳು ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ, ನಮ್ಮ AEಗಳು ಹೆಂಗಿರ್ತಾರೆ ಗೊತ್ತಾಗೋದಿಲ್ಲ. ಈಗ ಈ ಮನೆಗಳ ವಿಚಾರನೇ ತಗೊಳ್ಳಿ, ನಾವು ಯಾರು ನಿಮ್ಮ ಗೃಹ ಇಲಾಖೆ, ಸರಿ, ನಮ್ಮ ಗೃಹ ಸಚಿವರು ಅವರು ಅಲೋಕೇಶನ್ ಮಾಡಿ ಬೇಸ್ಡ್ ಆನ್ ಪಾಪ್ಯುಲೇಷನ್ ಕೊಟ್ಟಿರ್ತಾರೆ. ದುಡ್ಡು ನೇರವಾಗಿ DBT ಹೋಗುತ್ತೆ, ಕರೆಕ್ಟಾ? ಪಂಚಾಯತ್ನಲ್ಲಿ ಪಟ್ಟಿ ಬರುತ್ತೆ. ಪಂಚಾಯತ್ ನಮ್ಮಲ್ಲಿ ನನ್ನಂಥ ಮೆಂಬರ್ಸ್ ಇರ್ತಾರಪ್ಪ, ಯಾರೋ ಗೊತ್ತಾಗ್ತದೆ ಲಿಸ್ಟು. ನಾವೆಲ್ಲ ಏ ನೋಡಪ್ಪ ಹಿಂಗೆ ಬರ್ದಿದೆ, ಇದು ಸ್ವಲ್ಪ ಅಡಚಣೆ ಇದೆ, ಒಂದು 5,000 ರೂಪಾಯಿ ಕೊಟ್ಟರೆ ಎಲ್ಲ ಮಾಡ್ಕೊಡ್ತೀನಿ ಅಂತ, ಹೌದಾ ಇಲ್ಲ? ಪಂಚಾಯತ್ ಅದಕ್ಕೆ ಮಿನಿಸ್ಟರಿಗೆ ಏನು ಸಂಬಂಧ ಅಥವಾ ಅದಕ್ಕೆ ನನಗೇನು ಸಂಬಂಧ?
ಅಲ್ಲ, ಮಿನಿಸ್ಟರ್ ಮೇಲೆ ಬ್ಲೇಮ್ ಮಾಡಿಲ್ಲ, ಇಲಾಖೆ ಮೇಲೆ ಬ್ಲೇಮ್ ಮಾಡಿಲ್ಲ, ಅಧಿಕಾರಿಗಳು.
ಅಲ್ಲ, ಇಲಾಖೆಯಲ್ಲಿ ದುಡ್ಡು ಕೊಟ್ಟರೆ ಮಾತ್ರ ಪಟ್ಟಿಗೆ ಅನುಮೋದನೆ ಕೊಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್.
ನೋಡಿ, ಅದನ್ನು ಕೂಡ ಭಾಳ ಸ್ಪಷ್ಟವಾಗಿ ಅಧಿಕಾರಿಗಳು.